ದಿವ್ಯ ಹಾಗೂ ಶಕ್ತಿಶಾಲಿಗಳಾದ ಎಂಟು ದೇವತೆಗಳು ಮನುಷ್ಯರಾಗಿ ಹುಟ್ಟಬೇಕಾಯಿತು. ಅದರ ಹಿಂದೆ ಇದ್ದಿದ್ದು ಕೇವಲ ಒಂದೇ ಒಂದು ತಪ್ಪು, ಒಂದು ದಿವ್ಯ ಹಸುವನ್ನು ಕದ್ದಿದ್ದು. Vasishta ಮಹರ್ಷಿಯ ಶಾಪವು ತೀಕ್ಷ್ಣವಾಗಿತ್ತು. ಅಜರಾಮರರಾದ ಅಷ್ಟವಸುಗಳು ಈಗ ಜನ್ಮ ಮೃತ್ಯುಗಳ ಚಕ್ರಕ್ಕೆ ಸಿಲುಕಿದರು. ಒಬ್ಬೊಬ್ಬರಾಗಿ ಹುಟ್ಟಿ ನಂತರ ನದಿಗೆ ಮರಳಿದರು. ಆದರೆ ಕೊನೆಯವನು ಮಾತ್ರ ಭೂಮಿಯಲ್ಲೇ ಉಳಿಯಬೇಕಾಯಿತು. ಅವನೇ Bhishma, ಅಜೇಯ ಯೋಧ, ಹಸ್ತಿನಾಪುರದ ರಕ್ಷಣಾಕರ್ತ. ಇದು Mahabharata ದ ಅತಿದೊಡ್ಡ ವೀರನ ಹಿಂದಿನ ಜನ್ಮದ ರಹಸ್ಯ. ನಮಸ್ಕಾರ ಎಲ್ಲರಿಗೂ Veda Nudi ಗೆ ಸ್ವಾಗತ. ಮಹರ್ಷಿಗಳಾದ ವಸಿಷ್ಠರು ಹಿಮಾಲಯದ ಸಮೀಪದ ಆಶ್ರಮದಲ್ಲಿ ವಾಸಿಸುತ್ತಿದ್ದರು. ಒಂದು ಸಲ ಅಷ್ಟವಸುಗಳಾದ ಧರ, ಧ್ರುವ, ಸೋಮ, ಅಹ, ಅನಿಲ, ಅನಲ, ಪ್ರತ್ಯುಷ ಮತ್ತು ಪ್ರಭಾಸರು ತಮ್ಮ ಮಡದಿಯರೊಂದಿಗೆ ವಿಹರಿಸುತ್ತಾ ವಸಿಷ್ಠರ ಆಶ್ರಮಕ್ಕೆ ಬಂದರು. ಅಲ್ಲಿ ಕೇಳಿದ್ದನ್ನು ಕೊಡುವ ನಂದಿನಿ ಎಂಬ ದಿವ್ಯ ಹಸು ಇತ್ತು. ಇದರ ಹಾಲನ್ನು ಕುಡಿದವರು ಹತ್ತು ಸಾವಿರ ವರ್ಷಗಳ ಕಾಲ ಯೌವನವಂತರಾಗುತ್ತಿದ್ದರು. ಹಸುವಿನ ಮಹಿಮೆ ತಿಳಿದು ವಸುಗಳಲ್ಲಿ ಕೊನೆಯವನಾದ ಪ್ರಭಾಸನ ಹೆಂಡತಿಯು ಭೂಮಿಯಲ್ಲಿ ವಾಸಿಸುತ್ತಿದ್ದ ತನ್ನ ಗೆಳತಿಯಾದ ರಾಜಶ್ರೀ ಉಶೀನರ ಮಗಳು ಜೀನಾವತಿಯು ಇದರ ಹಾಲನ್ನು ಕುಡಿದು ಹತ್ತು ಸಾವಿರ ವರ್ಷಗಳ ಕಾಲ ಯೌವನ ಮತ್ತು ಆಯಸ್ಸು ದೊರೆಯುವಂತಾಗಲಿ ಎಂದು ಬಯಸಿದಳು. ಆಗ ಹೆಂಡತಿಯನ್ನು ಸಂತೋಷಪಡಿಸಲು ಪ್ರಭಾಸನು ಮುಂದೆ ಬರುವ ಪರಿಣಾಮಗಳನ್ನು ಯೋಚಿಸದೆ ತನ್ನ ಸಹೋದರರ ಸಹಾಯದಿಂದ ಹಸು ಮತ್ತು ಕರುವನ್ನು ಅಪಹರಿಸಿದನು. ಈ ವಿಷಯ Vasishta ಮಹರ್ಷಿಗಳ ಗಮನಕ್ಕೆ ಬಂದಾಗ ಕೋಪದಿಂದ ಉದ್ರಿಕ್ತರಾದ ಅವರು, ನೀವೆಲ್ಲ ದೇವತೆಗಳಾಗಿದ್ದರೂ ಮನುಷ್ಯರಂತೆ ವರ್ತಿಸಿದ್ದೀರಿ, ಆದ್ದರಿಂದ ನೀವೆಲ್ಲ ಮನುಷ್ಯರಾಗಿ ಭೂಲೋಕದಲ್ಲಿ ಜನ್ಮ ತಾಳಿರಿ ಎಂದು ಶಪಿಸಿಬಿಟ್ಟರು. ವಸುಗಳಿಗೆ ತಮ್ಮ ತಪ್ಪಿನ ಅರಿವಾಗಿ ತಮ್ಮ ಅನುಚಿತ ವರ್ತನೆಗೆ ವಸಿಷ್ಠರಲ್ಲಿ ಕ್ಷಮೆ ಯಾಚಿಸಿದರು. ಆಗ ವಸಿಷ್ಠರು ಕನಿಕರಿಸಿ ಈ ಕೃತ್ಯಕ್ಕೆ ಮೂಲ ಕಾರಣನಾದ ಪ್ರಭಾಸನು ತನ್ನ ಪತ್ನಿಯ ಮೇಲಿನ ಮೋಹದಿಂದ ಮಾಡಿದ ಈ ಪಾಪಕ್ಕೆ ಅವನು ಯಾವುದೇ ಹೆಣ್ಣಿನ ಸ್ಪರ್ಶವಿಲ್ಲದೆ, ಸಂತಾನವಿಲ್ಲದೆ ಎಂದೆಂದಿಗೂ ಧರ್ಮದ ಮಾರ್ಗವನ್ನೇ ಅನುಸರಿಸಿ ತನ್ನ ಸಂತೋಷವನ್ನು ತ್ಯಾಗ ಮಾಡಿ ತನ್ನ ತಂದೆಯ ಕಲ್ಯಾಣಕ್ಕೆ ಎಲ್ಲವನ್ನೂ ಬಲಿಕೊಡಬೇಕು, ಮತ್ತೆ ದೀರ್ಘಾಯುಷ್ಯನಾಗಿ ಭೂಮಿಯಲ್ಲಿ ಜೀವಿಸಬೇಕು. ಆದರೆ ಉಳಿದ ಏಳು ವಸುಗಳು ಹುಟ್ಟಿದ ಕೂಡಲೇ ಸತ್ತು ಮಾನವ ಜನ್ಮದಿಂದ ಬಿಡುಗಡೆಯಾಗಲಿ ಎಂದು ವಿಶಾಪ ಸೂಚಿಸಿದರು. ಇನ್ನೊಂದೆಡೆ ಇಕ್ಷ್ವಾಕು ವಂಶದಲ್ಲಿ ಜನಿಸಿದ್ದ ಮಹಾಭಿಷ ಎಂಬ ಸತ್ಯಸಂಧ ಧರ್ಮನಿಷ್ಠನಾದ ರಾಜನು ಭೂಮಿಯನ್ನು ಆಳುತ್ತಿದ್ದನು. ಅವನು ಸಾವಿರ ಅಶ್ವಮೇಧ ಯಾಗ ಹಾಗೂ ನೂರು ವಾಜಪೇಯ ಯಾಗವನ್ನು ನೆರವೇರಿಸಿ ದೇವತೆಗಳ ಅಧಿಪತಿಯನ್ನು ಸಂತೋಷಗೊಳಿಸಿ ಸ್ವರ್ಗವನ್ನು ಪಡೆದುಕೊಂಡನು. ಒಂದು ದಿನ ದೇವತೆಗಳೆಲ್ಲ ಬ್ರಹ್ಮಲೋಕದಲ್ಲಿ ಬ್ರಹ್ಮನ ವಿಶೇಷ ಉಪಾಸನೆಯನ್ನು ಆಯೋಜಿಸಿದ್ದರು. ಹಲವು ರಾಜರ್ಷಿಗಳ ಜೊತೆಗೆ ಮಹಾಭಿಷನೂ ಬ್ರಹ್ಮನ ದರ್ಶನಕ್ಕೆ ಬಂದಿದ್ದನು. ಆಗ ಗಂಗಾದೇವಿ ತನ್ನ ಶಾರೀರಿಕ ರೂಪದಲ್ಲಿ ಬ್ರಹ್ಮನಿಗೆ ವಂದನೆ ಸಲ್ಲಿಸಲು ಅಲ್ಲಿಗೆ ಬಂದಳು. ಅವಳು ಒಳಗೆ ಬರುತ್ತಲೇ ಜೋರಾಗಿ ಗಾಳಿ ಬೀಸಿ ಅವಳ ವಸ್ತ್ರವು ಅಸ್ತವ್ಯಸ್ತಗೊಂಡಿತು. ಆಗ ಎಲ್ಲ ರಾಜರ್ಷಿಗಳು ತಮ್ಮ ದೃಷ್ಟಿಯನ್ನು ತಗ್ಗಿಸಿದರೆ ಮಹಾಭಿಷ ಮಾತ್ರ ಅವಳತ್ತಲೇ ನೋಡುತ್ತಾ ನಿಂತನು. ಇದನ್ನು ನೋಡಿ ಕ್ರೋಧಗೊಂಡ ಬ್ರಹ್ಮನು ಮಹಾಭಿಷನಿಗೆ, ನೀನು ಇಲ್ಲಿರಲು ಯೋಗ್ಯನಲ್ಲ, ನೀನು ಮತ್ತೆ ಮನುಷ್ಯನಾಗಿ ಜನ್ಮ ತಾಳು ಎಂದು ಶಾಪವಿತ್ತನು. ಈ ಘಟನೆಯ ನಂತರ ಗಂಗಾದೇವಿ ಅಲ್ಲಿಂದ ಹೊರಟು ಹೋದಳು. ಅವಳು ದಾರಿಯುದ್ದಕ್ಕೂ ಮಹಾಭಿಷನ ಬಗ್ಗೆ ಯೋಚಿಸುತ್ತಾ ನಡೆಯುತ್ತಿದ್ದಾಗ ಮಾರ್ಗದಲ್ಲಿ ಅಷ್ಟವಸುಗಳು ದರ್ಶನ ನೀಡಿದರು. ಅವರು ದುಃಖಿತರು ಹಾಗೂ ವಿಚಲಿತರಾಗಿದ್ದುದನ್ನು ನೋಡಿ ಕಾರಣ ಕೇಳಿದಾಗ ಅವರು Vasishta ರು ತಮಗೆ ಕೊಟ್ಟ ಶಾಪವನ್ನು ವಿವರಿಸಿದರು. ಅವರು ಗಂಗಾದೇವಿಗೆ, ದಯವಿಟ್ಟು ನೀನು ಭೂಮಿಯಲ್ಲಿ ಅವತರಿಸಿ ನಮ್ಮ ತಾಯಿಯಾಗಬೇಕು, ಹಾಗೆ ಭೂಮಿಯಲ್ಲಿ ಅವರು ಹುಟ್ಟಿದ ಕೂಡಲೇ ಅವರನ್ನು ನದಿಯಲ್ಲಿ ಮುಳುಗಿಸಬೇಕು ಎಂದು ಎರಡು ಬೇಡಿಕೆ ಇಟ್ಟರು. ಇದರಿಂದ ಅವರು ಶಾಪಮುಕ್ತರಾಗುತ್ತಾರೆ. ಆದರೆ ಕೊನೆಯವನಾದ ಪ್ರಭಾಸನು ಜೀವಂತವಾಗಿಯೇ ಉಳಿಯಬೇಕು ಎಂದು ಕೇಳಿಕೊಂಡರು. ಮುಂದೆ ಮಹಾಭಿಷನು ಶಾಂತನುವಾಗಿ ಜನ್ಮ ತಾಳಿದನು. ಅವನು ಧೈರ್ಯಶಾಲಿ ಹಾಗೂ ಮಹಾಪರಾಕ್ರಮಶಾಲಿಯಾಗಿದ್ದನು. ಅವನಿಗೆ ಬೇಟೆಯಲ್ಲಿ ಅತಿಯಾದ ವ್ಯಾಮೋಹವಿತ್ತು. ಒಂದು ದಿನ Ganga ನದಿಯ ತೀರದಲ್ಲಿ ಏಕಾಂತವಾಗಿ ಸಂಚರಿಸುವಾಗ ಸುಂದರವಾದ ತರುಣಿಯನ್ನು ಕಂಡನು. ಅವಳೇ ಗಂಗಾದೇವಿ. ತಕ್ಷಣವೇ ಶಾಂತನು ಮುಂದಾಗಿ, ನೀನ್ಯಾರು? ದೇವತೆಯೋ ಗಂಧರ್ವಳೋ ಅಥವಾ ಮನುಷ್ಯಳೋ? ಯಾರೇ ಆಗಿದ್ದರೂ ನಾನು ನಿನ್ನ ಚೆಲುವಿಗೆ ಮೋಹಿತನಾಗಿದ್ದೇನೆ. ನೀನೇ ನನ್ನ ಪತ್ನಿಯಾಗಬೇಕು ಎಂದು ಕೇಳಿಕೊಂಡನು. ಗಂಗೆಯು ತನ್ನ ಕರ್ತವ್ಯವನ್ನು ನೆನಪಿಸಿಕೊಂಡು ಶಾಂತವಾಗಿ, ನನ್ನದೊಂದು ಷರತ್ತಿದೆ. ನಾನು ಏನೇ ಮಾಡಿದರೂ ನೀನು ನನಗೆ ಪ್ರಶ್ನೆ ಕೇಳಬಾರದು, ತಡೆಯಬಾರದು. ನಾನು ಏನಾದರೂ ಮಾಡಿದರೆ ನಿನ್ನ ಇಚ್ಛೆಗೆ ವಿರುದ್ಧವಾಗಿದ್ದರೂ ಸಹ ನೀನು ಖಂಡಿಸಬಾರದು. ಒಂದು ವೇಳೆ ನನ್ನ ಮಾತನ್ನು ಮೀರಿದ್ದೇ ಆದರೆ ಆ ಕ್ಷಣವೇ ನಾನು ನಿನ್ನನ್ನು ಬಿಟ್ಟು ಹೋಗುತ್ತೇನೆ. ಇದಕ್ಕೆ ಒಪ್ಪುವುದಾದರೆ ಮಾತ್ರ ನಾನು ನಿನ್ನ ಪತ್ನಿಯಾಗಲು ಸಿದ್ಧಳಿದ್ದೇನೆ ಎಂದಳು. ಇದಕ್ಕೆ ಶಾಂತನು ಒಪ್ಪಿಕೊಂಡು ಅವರಿಬ್ಬರೂ ವಿವಾಹವಾದರು. ಅವನು ಆಕೆಯನ್ನು ಅತಿಯಾಗಿ ಪ್ರೀತಿಸುತ್ತಿದ್ದನು. ತರುವಾಯ ಗಂಗಾದೇವಿ ಒಂದು ಗಂಡು ಮಗುವಿಗೆ ಜನ್ಮ ನೀಡಿದಳು. ಇದರಿಂದ ಶಾಂತನು ಬಹಳ ಸಂಭ್ರಮಗೊಂಡನು. ಆದರೆ ಗಂಗೆಯು ಕೂಡಲೇ ಆ ಮಗುವನ್ನು ತೆಗೆದುಕೊಂಡು ಹೋಗಿ Ganga ನದಿಯಲ್ಲಿ ಮುಳುಗಿಸಿಬಿಟ್ಟಳು. ಇದನ್ನು ಕಂಡು ಶಾಂತನುನಿಗೆ ತುಂಬಾ ನೋವಾದರೂ ಷರತ್ತಿನ ನೆನಪಾಗಿ ಏನನ್ನೂ ಹೇಳದೆ ಸುಮ್ಮನಿದ್ದನು. ಹೀಗೆ ಒಂದಾದ ಮೇಲೊಂದರಂತೆ ಏಳು ಶಿಶುಗಳನ್ನು ಗಂಗೆ ನದಿಯಲ್ಲಿ ಮುಳುಗಿಸಿಬಿಟ್ಟಳು. ಶಾಂತನು ಅಲ್ಲಿಯವರೆಗೂ ಅವಳ ಈ ನಿರ್ದಯ ಕಾರ್ಯವನ್ನು ಸಹಿಸಿಕೊಂಡು ಎಂಟನೇ ಮಗು ಹುಟ್ಟಿದಾಗ ಇನ್ನು ಸಹಿಸಲಾರದೆ, ಈ ಮಗುವನ್ನಾದರೂ ಕೊಲ್ಲದೆ ಉಳಿಸು, ಏಕೆ ಇಂತಹ ಕ್ರೂರ ಕಾರ್ಯ ಮಾಡುತ್ತಿರುವೆ, ನೀನ್ಯಾರು, ಎಲ್ಲಿಂದ ಬಂದೆ ಎಂದು ಪ್ರಶ್ನಿಸಿದನು. ಆಗ ಗಂಗಾದೇವಿಯು AshtaVasus ಗಳು ಮತ್ತು Vasishta ರ ಶಾಪದ ಸಂಪೂರ್ಣ ಕಥೆಯನ್ನು ವಿವರಿಸಿ, ನಾನು ಮೊದಲು ಏಳು ಮಕ್ಕಳನ್ನು ನದಿಗೆ ಮುಳುಗಿಸಿ ಅವರನ್ನು ಶಾಪಮುಕ್ತಗೊಳಿಸಿದೆ. ಈ ಎಂಟನೇ ಮಗುವೇ ಪ್ರಭಾಸ. ಇನ್ನು ಮುಂದೆ ಇವನ ಹೆಸರು ದೇವವ್ರತ ಎಂದು ಹೇಳಿ ಇವನನ್ನು ಸಕಲ ವಿದ್ಯಾಪಾರಂಗತನನ್ನಾಗಿ ಸೂಕ್ತ ಸಮಯದಲ್ಲಿ ನಿನಗೆ ತಂದೊಪ್ಪಿಸುತ್ತೇನೆ ಎಂದು ಹೇಳಿ ಮಗನೊಂದಿಗೆ ಮಾಯವಾದಳು. ದೇವವ್ರತನೇ ಮುಂದೆ Bhishma ನೆಂದು ಪ್ರಖ್ಯಾತನಾಗುತ್ತಾನೆ. ಈ ಕಥೆಯಿಂದ ನಾವು ಕಲಿಯಬಹುದಾದ ಪಾಠಗಳೇನೆಂದರೆ, ಯಾರೂ ಕರ್ಮ ಸಿದ್ಧಾಂತಕ್ಕೆ ಹೊರತಲ್ಲ. ದೇವತೆಗಳು ಸಹ ತಮ್ಮ ಕರ್ಮದ ಫಲವನ್ನು ಅನುಭವಿಸಲೇಬೇಕಾಗುತ್ತದೆ. ಕೆಲವು ಸಲ ತಾತ್ಕಾಲಿಕ ಆಸೆಗಳಿಂದಾಗಿ ದೀರ್ಘಕಾಲದ ದಂಡನೆಯನ್ನು ಅನುಭವಿಸಬೇಕಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.